ಮೂಲ ಮಾಲೀಕರು ಇಲ್ಲದಿರುವ ಪಕ್ಷದಲ್ಲಿ ವಾರಿಸುದಾರರಿಗೆ ಆಶ್ರಯ ವಸತಿಯ ಮಾಲೀಕತ್ವ ಮಾಡಿಕೊಡಬೇಕೆಂದು ದಾಂಡೇಲಿ ನಗರಸಭೆಯ ಪೌರಾಯುಕ್ತರಿಗೆ ಬಿಜೆಪಿಯಿಂದ ಮನವಿ. ಆಶ್ರಯ ಮನೆಗಳನ್ನು 20 ವರ್ಷ ಕಳೆದ ನಂತರ ಮಾಲೀಕತ್ವ ಮಾಡಲು ಮೂಲ ಮಾಲೀಕರು ಇಲ್ಲದಿರುವ ಪಕ್ಷದಲ್ಲಿ ವಾರಿಸುದಾರರಿಗೆ ಆಶ್ರಯ ಮನೆಯ ಮಾಲೀಕತ್ವ ಮಾಡಿಕೊಡಬೇಕೆಂದು ನಗರಸಭೆಯ ಪೌರಾಯುಕ್ತರಿಗೆ ಬಿಜೆಪಿ ದಾಂಡೇಲಿ ಘಟಕವು ಇಂದು ಸೋಮವಾರ ಮಧ್ಯಾಹ್ನ 3 ಗಂಟೆಗೆ ನಗರಸಭೆಯಲ್ಲಿ ಮನವಿಯನ್ನು ನೀಡಿತು. ಈ ಸಂದರ್ಭದಲ್ಲಿ ಬಿಜೆಪಿ ದಾಂಡೇಲಿ ತಾಲೂಕು ಘಟಕದ ಅಧ್ಯಕ್ಷರಾದ ಬುಧವಂತಗೌಡ ಪಾಟೀಲ್ ಅವರು, ಕಳೆದ 20 ವರ್ಷಗಳ ಹಿಂದೆ ಬಡವರಿಗೆ ಕೊಟ್ಟಿರುವ ಆಶ್ರಯ ಮನೆಗಳ ಪಟ್ಟದ ಕುರಿತಂತೆ ಸರ್ಕಾರದ ನಿಯಮಾವಳಿಗಳ ಪ್ರಕಾರ ಕಾಲಾವಕಾಶ ಮುಗಿದಿರುತ್ತದೆ. ಅದರಂತೆ ಮೂಲ ಮಾಲೀಕರಿಗೆ ಮಾಲೀಕತ್ವ ಮಾಡಿಕೊಡುತ್ತಿದ್ದು ಇದು ಅಭಿನಂದನೀಯ. ಈಗ ಅದರ ಮೂಲ ಮಾಲೀಕರು ಮೃತಪಟ್ಟಿದ್ದಲ್ಲಿ ಅಥವಾ ಆ ಮನೆಯನ್ನು ಬೇರೆಯವರಿಗೆ ಬಿಟ್ಟುಕೊಟ್ಟಿದ್ದಲ್ಲಿ, ಅಂತಹ ಆಶ್ರಯ ಮನೆಗಳಲ್ಲಿ ಈಗ ವಾಸಿಸುತ್ತಿರುವ ಅವರ ವಾರಿಸುದಾರರಿಗೆ ಅಥವಾ ಅಲ್ಲಿರುವ ಅನುಭೋಗದಾರರ ಹೆಸರಿಗೆ ಮಾಲೀಕತ್ವ ಮಾಡಿಕೊಡಬೇಕೆಂದು ಪೌರಾಯುಕ್ತರಲ್ಲಿ ಮನವಿಯನ್ನು ಮಾಡಿದರು. ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರಾದ ಸುಧಾಕರ್ ರೆಡ್ಡಿ, ಯುವ ಮೋರ್ಚಾ ಅಧ್ಯಕ್ಷ ಪವನ್ ಕೊಣ್ಣೂರ್, ನಗರಸಭೆಯ ಸದಸ್ಯರಾದ ದಶರಥ್ ಬಂಡಿವಡ್ಡರ್, ರಮಾ ರವೀಂದ್ರ, ಪಕ್ಷದ ಪ್ರಮುಖರಾದ ಪ್ರಶಾಂತ್ ಬಸೂರ್ತೆಕರ್, ವಿಷ್ಣು ನಾಯರ್, ಶಿವಾನಂದ್ ಗಗ್ರಿ, ಚನ್ನಬಸಪ್ಪ ಮುರುಗೋಡ್, ಗೀತಾ ಶಿಕಾರಿಪುರ್ ಹಾಗೂ ಪಕ್ಷದ ಇನ್ನಿತರ ಮುಖಂಡರು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಅವ್ರಿಗೆ ನ್ಯಾಯ ಆಗ್ಬೇಕು ಸರ್. ಈಗ ಯಾರು ತೆಗಿಯಾಕ್ ಬರಂಗಿಲ್ಲ.
ಅಲ್ಲ, ಇಲ್ಲಿ ಲೊಕೇಶನ್ ಹಿಂಗೈತೆ, ನಿಯಮ ಮಾಡ್ಲಿಕ್ಕೆ ಬರುದಿಲ್ಲ. ಬಟ್ ಇಲ್ಲಿ ಲೊಕೇಶನ್ ಹಂಗೈತಿ ಇದು. ಇಲ್ಲಿ ಬಂದ್ರು, ಇದ್ರು, ಅವ್ರು ಉದ್ಯೋಗ ಹರಿಸಿ ಮತ್ತೆ ಬೇರೆ ಕಡೆ ಹೋಗ್ಬಿಟ್ರು. ಹೋಗುವಾಗ ಅವರ ಅವರ ಅಪ್ಸರ್ಗಳು ಬಾಂಡ್ ಪೇಪರು, ಒಪ್ಪಿಗೆ ಪತ್ರನೋ ಏನೋ ಒಂದು ಮಾಡ್ಕೊಂಡು ಅವ್ರಿಗೆ ಕೊಟ್ಟು ಹೋಗ್ಬಿಟ್ಟಿದ್ದಾರೆ. ಈಗ ಅವ್ರದಂತೂ ಏನೂ ಪ್ರಾಬ್ಲಮ್ ಇಲ್ಲ.
ಈಗ ಆಶ್ರಯ ಮನೆಯಲ್ಲಿ ಒಬ್ಬರು ಅಥವಾ ಸರ್ಕಾರಕ್ಕೆ
ಈಗ ಸರ್, ನೀವು ಎಷ್ಟೋ ಮಂದಿ ಭಾಳ ಭಾಳ ಮಂದಿಗೆ ಹೆಲ್ಪ್ ಆಗ್ತಾ ಇದೆ. ಅದಕ್ಕೆ ಇವ್ರಿಗೂ ಒಂದು ಸ್ವಲ್ಪ ಹೆಲ್ಪ್ ಆಗಲಿ ಅಂತ ಹೇಳಿ.
ಈಗ ವಾರಸಾದವ್ರಿಗೆ ನೆಕ್ಸ್ಟ್ ಮಾಡ್ತೀವಿ. ಈಗಂತೂ ಯಾರ ಹೆಸರಲ್ಲಿ ಐತಿ ಅವ್ರದ್ದು ಮಾಡೋದು ಒಂದೇದು. ಎರಡನೇದ್ದು ವಾರಸಾದವರು, ಮೂರನೇದು ಅದಕ್ಕೆ ತೊಗೊಳ್ಳೋದು. ಮೊದ್ಲ ಅದಕ್ಕೆ ತಗೊಂಡು ಕೈ ಹಚ್ಚಿ ಗದ್ದಲ ಮಾಡ್ಕೊಂಡು ಅದು ಆಗ್ಲಾರ್ದಂಗೆ ಇದು ಆಗ್ಲಾರ್ದಂಗೆ ಮಾಡ್ಕೊಂಡು ಕುಂದ್ರೋದು ಬೇಡ.
ವಾರಸ ಮಾಡ್ಬೋದು, ನಾವು ಮಾಡ್ಬೋದು.
ವಾಸ ಮಾಡ್ಬೋದು. ಈಗ ತಾಯಿ ಹೆಸರು ಇರ್ತೈತಿ ಅಥವಾ ತಂದೆ ಹೆಸರು ಇರ್ತೈತಿ, ಅವ್ರು ತೀರ್ಕೊಂಡಿರ್ತಾರೆ, ಮಕ್ಕಳು ಇರ್ತಾರೆ, ಮಕ್ಕಳ ಹೆಸರು ಮಾಡ್ಕೊಡ್ತಾರೆ. ಅದು ಮಾಡ್ಬೋದು.
ಆಮೇಲೆ ಮತ್ತೊಂದು ಸರ್, 99 ಇಯರ್ಸ್ ಲೀಸ್ ಸರ್, ಕೆಲವು ಮಂದಿ ಅವಾಗ ಮಾಡ್ಕೊಳ್ಳಿಲ್ಲ. ಈಗ ಅದಕ್ಕೆ ಲಿಮಿಟ್ ಇಲ್ಲ ಅಂತಲ್ಲ ಸರ್ ಟೈಮಿಂಗ್. ಅವ್ರು ಏನ ಒಂದೆಲ್ಲ ಕ್ಲಿಯರ್ ಮಾಡ್ತಾರೆ. ಅವ್ರು ಕೇಳ ವಿಷಯ ಇಲ್ಲ.
ಅಲ್ಲ, ಅವ್ರು ಏನ್ ಮಾಡೋದು ಗೊತ್ತೈತಿ, ಕೋರ್ಟಿಗೆ ಹೋಗ್ಯಾರ ಅಂತ ಹೇಳಿ.
ಹಾ, ವಿಷಯ ಇವ್ರಿಗೆ ಗೊತ್ತೈತೆ.
ಎಲ್ಲ ಗೊತ್ತೈತಿ.
ಅಂತ.
ಅಲ್ಲ.